Hi hello, welcome back to my YouTube channel. ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಬಂದುಬಿಟ್ಟು ನಮ್ಮ ಮನೆ ದೇವ್ರಿಗಾದ್ರೆ ಬಂದಿದ್ದೀನಿ. ಇವತ್ತು ನಂದು ಯೂಟ್ಯೂಬ್ನಾಗೆ ಫಸ್ಟ್ ವೀಡಿಯೋ ಬಂದುಬಿಟ್ಟು ಕೂಡ Namma Mane ದೇವರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆ ದೇವ್ರು ಬಂದುಬಿಟ್ಟಿದ್ದು ನರಸಿಂಹಸ್ವಾಮಿ, ಈಗ ರೊಳ್ಳೆ ನರಸಿಂಹಸ್ವಾಮಿ ಅಂತ. ಈಗ ನಮ್ಮ ಮನೆ ದೇವಸ್ಥಾನ ಬಂದುಬಿಟ್ಟಿದ್ದು. ಬನ್ನಿ, ಈಗ ಪ್ರದಕ್ಷಿಣೆ ಆದರೆ ಮಾಡ್ತಾಯಿದ್ದೀವಿ. ಒಳಗಡೆ ಪೂಜೆಗಾದರೆ ಹೋಗ್ಬಿಟ್ಟು ಒಳಗಡೆ ಪೂಜೆ ಯಾವ ಥರ ನಡೆಯುತ್ತೆ ಅದೆಲ್ಲ ತೋರಿಸ್ತೀನಿ. ಇವತ್ತು ವಿತ್ ಗಾಡಿ ಕೂಡ ಪೂಜೆ ಮಾಡಿಸ್ಬೇಕು, ಅದರಿಂದ ಬಂದಿದ್ದೀನಿ ಇವತ್ತು. ನಿನ್ನೆ ಪೌರ್ಣಮಿ ಆಗಿತ್ತಲ್ಲ, ಅದರಿಂದ ನೋಡಿ ಮುಂದೆಗಡೆ ಆದರೆ ಈ ಥರ ಇದೆಲ್ಲನೂ. ಆ್ಯಕ್ಚುಲಿ ಪ್ರದಕ್ಷಿಣೆ ಆದರೆ ಮಾಡ್ತಾಯಿದ್ದೀವಿ. ಪ್ರದಕ್ಷಿಣೆ ಆದಮೇಲೆ ಒಳಗಡೆ ಹೋದ್ಮೇಲೆ ಸಿಗ್ತೀನಿ. ಗೈಸ್, ಇವಾಗ ಗಾಡಿ ಪೂಜೆ ಮಾಡೋಕ್ಕಾದ್ರೆ ಬರ್ತಾಯಿದ್ದಾರೆ. ಈಗ ನೋಡಿ ಸ್ವಾಮಿಯವರು ಹೋಗ್ಬಿಟ್ಟು ಗಾಡಿ ಇದು ಬಂದ್ಬಿಟ್ಟು ಇದು ಮೆರವಣಿಗೆ ದೇವರು ಇದು ನೋಡಿ. ಈಗ ಹೋಗ್ಬಿಟ್ಟು ಪೂಜೆ ಆದರೆ ಮಾಡಿಸ್ಬೇಕು. ಬಂದ್ಬಿಟ್ಟು ಗಾಡಿ ಆದರೆ ಇಲ್ಲಿ ನಿಂತೈತೆ.
ಗಾಡಿ ಹರಿ ಓಂ ಪೂರ್ವಸಲಿತಾಯ ಗುಣವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಸುಶ್ರುತೌ ಶ್ರೀ ಭಗವದವತಾರ
ಇದೆ ಸ್ವಾಮಿ. ಸ್ವಾಮಿಯವ್ರು ಗಾಡಿ ಪೂಜೆ ಆದರೆ ಮಾಡ್ತಾವ್ರೆ ಈಗ.
ನಾರಾಯಣ ಪ್ರೀತ್ಯರ್ಥಂ ಲಕ್ಷ್ಮೀನಾಥ ಸ್ವಾಮಿ ಡಾಕ್ಟರ್ ಸಿದ್ಧ್ಯರ್ಥಂ ವಾಹನ ಪೂಜಾಂಚ ಕರಿಷ್ಯೆ. ಹರಿ ಓಂ ಚಕ್ರಪಾಣಿ ಶರಣಂ ಪ್ರಪದ್ಯೆ ಸಿದ್ಧಿ ಪ್ರಧಾನೋಸ್ತುನೋಸ್ತು. ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ
ಈಗ ದೇವಸ್ಥಾನ ಬಂದ್ಬಿಟ್ಟು ಈ ಥರ ಆದರೆ ಐತೆ ಹೊರಗಡೆಗೆ.
ಕಾಲಮೂರ್ಧಂ
ಪ್ಲೇಸ್ ಆದರೆ ಹೆವಿ ಪ್ಲೇಸ್ ಐತೆ ಇಲ್ಲಿ ಮುಂದೆ ನೋಡಿ.
ಕೃತವಂತು.
ಫಸ್ಟು ಪೂಜೆ ಆದರೆ ಮುಗಿಸ್ಕೊಂಡು ಅಲ್ಲಿ ನೆಕ್ಸ್ಟು ಹನುಮಂತರಾಯನ ದೇವಸ್ಥಾನಕ್ಕಾದರೆ ಹೋಗ್ಬೇಕು.
ಮಾಲಿಕಾಂ ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ, ನಾನಾವಿಧಪರಿಮಳಪುಷ್ಪಾಣಿ ಫಲತರಂಗಾರ್ತಿ
ವಿಡಿಯೋ ಟಿ.
ಗೈಸ್, ಇವಾಗ ಬಂದ್ಬಿಟ್ಟು ಆಂಜನೇಯನ ದೇವಸ್ಥಾನಕ್ಕಾದ್ರೆ ಬಂದಿದ್ದೀವಿ. ಆಂಜನೇಯನ ದೇವಸ್ಥಾನ ಬಂದ್ಬಿಟ್ಟು ಈಗ ಇದೆ. ಗೈಸ್, ಪೂಜೆ ಆದರೆ ನಡೀತೈತಿ ಇವಾಗ. ಗೈಸ್, ದೇವಸ್ಥಾನ ಪೂಜೆ ಆದರೆ ಎಲ್ಲ ಮುಗೀದು. ಇವಾಗ ಗಾಡಿ ಕೂಡ ಟೋಟಲಿ ಪೂಜೆ ಆದರೆ ಮಾಡಿಸಿವಿ. ಗಾಡಿ ನೋಡಿ ಪೂಜೆ ಮಾಡಿಸಿತ್ತು. ಈಗ ಲಾಸ್ಟ್ ದೇವಸ್ಥಾನ ಇಲ್ಲಿ, ಇದು ಭೂತಪ್ಪನ ದೇವಸ್ಥಾನ ಮುಗೀತು. ಈಗ ಹೋಗ್ಬಿಟ್ಟು ಟೌನಾಗ ಒಂದು ಸ್ವಲ್ಪ ಕೆಲಸ ಐತೆ, ಟೌನಾಗ ಕೆಲಸ ಕಂಪ್ಲೀಟ್ ಮಾಡ್ಕೊಂಡು ಈಗ ಡೈರೆಕ್ಟ್ ಮನೆಗಾದರೆ ಹೋಗೋದು. ಟೌನಾಗ ಇನ್ನೂ ಏನು ಕೆಲಸ ಐತೆ ಅಂಬೋದನ್ನು ಕ್ಯಾಪ್ಚರ್ ಮಾಡ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ನಾ ಟೌನಾಗೆ ಹೋಗ್ಬಿಟ್ಟು ನೆಕ್ಸ್ಟ್ ಕೆಲಸ ಏನೋ ನೋಡೋಣ ಬನ್ನಿ. ಗೈಸ್, ಫಸ್ಟ್ ಸಬ್ಸ್ಕ್ರೈಬರ್ ಬಂದ್ಬಿಟ್ಟು ನಮ್ಮ ಫ್ರೆಂಡು. ಈಗ ನೋಡಿ, ಇಲ್ಲೇ ನಮ್ಮ ಫ್ರೆಂಡ್ ಹತ್ರ ಬಂದಿದ್ದೆ. ಈಗ ನೋಡಿ, ಫಸ್ಟ್ ನಮ್ಮ ಫ್ರೆಂಡ್ ಮೊಬೈಲ್ ಆಗಾದ್ರೆ ನೋಡ್ತಾ ಇದ್ದೀನಿ. ಫಸ್ಟ್ ಸರ್ಚ್ಗೆ ಹೋಗ್ಬಿಟ್ಟು Sunny madiga ಅಂತ ಸರ್ಚ್ ಮಾಡಿದ್ರೆ ಕೆಳಗಡೆಗೆ ಒಂದು 2-3 ವೀಡಿಯೋದಲ್ಲಿ ಬರುತ್ತೆ. ಈಗ ನೋಡಿ, ಫಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಈಗ ಸೆಕೆಂಡ್ ವೀಡಿಯೋ ನೆಕ್ಸ್ಟ್ ಆದರೆ ಅಪ್ಲೋಡ್ ಮಾಡ್ತೀನಿ. ನಮ್ಮ ಫ್ರೆಂಡ್ ಫೋನಲ್ಲೇ. ಇದು 5ನೇ ಸಬ್ಸ್ಕ್ರೈಬರ್ ನಮ್ಮ ಫ್ರೆಂಡು. ಪ್ರತಿಯೊಬ್ಬರು ಚಾನಲ್ ಆದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ಸ್ಟಾಗ್ರಾಮ್ ID ಬಂದ್ಬಿಟ್ಟು ಕೂಡ ಅದೇ Sunny madiga ಅಂತನ, ಎಲ್ಲರೂ ಫಾಲೋ ಮಾಡಿ.